ಸ್ನೇಹಿತರೆ ನಮಸ್ಕಾರ. ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಇದರ ಕುರಿತಂತಹ ಪರಿಷ್ಕೃತ ಮಾರ್ಗಸೂಚಿ ಏನು ಹೊರಡಿಸಲಾಗಿದೆ ಅದರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಈ ಪ್ರಸ್ತುತಿಯಲ್ಲಿ ಏನೇನು ಅಂಶಗಳು ಒಳಗೊಳ್ಳುತ್ತವೆ ಅನ್ನೋದ್ರ ಬಗ್ಗೆ ಮೊದಲನೇ ಭಾಗ FLN ಹಿನ್ನೆಲೆ, ಎರಡನೇ ಭಾಗ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಕೊಟ್ಟಿರ್ತಕ್ಕಂಥ ಪರಿಷ್ಕೃತ ಮಾರ್ಗಸೂಚಿ, ಮೂರನೇ ಭಾಗದಲ್ಲಿ DSERT ಇಂದ ಕೊಟ್ಟಿರ್ತಕ್ಕಂಥ ಮಾರ್ಗಸೂಚಿಯಲ್ಲಿ ಶಾಲಾ ಹಂತದಿಂದ ಜಿಲ್ಲಾ ಹಂತದವರೆಗೆ ಇರ್ತಕ್ಕಂಥ ವಿವಿಧ ಹಂತದ ಅಧಿಕಾರಿಗಳು, ಶಿಕ್ಷಕರ ಒಂದು ಜವಾಬ್ದಾರಿ ಏನು ಅನ್ನುವಂಥದ್ದು. ನಾಲ್ಕನೇ ಭಾಗ ಏನಿದೆ ಕಲಿಕಾ ಫಲಗಳು ಮತ್ತು ಅವುಗಳನ್ನು ಅನುಕೂಲಿಸಲಿಕ್ಕೆ ಇರ್ತಕ್ಕಂಥ ಕಾರ್ಯತಂತ್ರಗಳ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು. ಆದರೆ ಈ ಭಾಗದಲ್ಲಿ ನಾನು FLN ಹಿನ್ನೆಲೆ ಮಾತ್ರ ನಾನು ಚರ್ಚೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ನಮಗೆಲ್ಲ ಗೊತ್ತಿದೆ FLN ಅನ್ನುವಂಥದ್ದು ಏನಿದೆ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರಲ್ಲಿ ಇದನ್ನ ಹೆಚ್ಚು ಇದ್ರ ಬಗ್ಗೆ ಚರ್ಚೆ ಮಾಡಿರ್ತಕ್ಕಂಥದ್ದು. NEP ಏನಿದೆ ಅದು ಸಮಗ್ರವಾಗಿದೆ. ಅಂದ್ರೆ ಪೂರ್ವ ಪ್ರಾಥಮಿಕದಿಂದ ಹಿಡಿದು ಎಲ್ಲಾ ಹಂತಗಳವರೆಗಿನ ಶಿಕ್ಷಣವನ್ನ, ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಪ್ರೀ ಪ್ರೈಮರಿ ಎಜುಕೇಶನ್ ಸಹ ಸೇರಿಸಿಕೊಳ್ಳಲಾಗಿದೆ. ಮತ್ತು ಮೂರನೇ ತರಗತಿಯ ಒಳಗಿನ ಪ್ರತಿ ಮಗುವಿನಲ್ಲಿ ಈ ಒಂದು FLN ಕೌಶಲ, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಕೌಶಲಗಳನ್ನ ಬೆಳೆಸ್ತಕ್ಕಂಥದ್ದು ಇದರ ಗುರಿಯಾಗಿದೆ. ಮತ್ತು ಇದನ್ನ ನಿಪುಣ್ ಭಾರತ್ ಅನ್ನುವಂಥದ್ದು ಏನಿದೆ ಇದೊಂದು ಮಿಷನ್ ಮೋಡಲ್ಲೇ ಆಗಬೇಕು ಅನ್ನುವಂಥ ಸಂಬಂಧಪಟ್ಟಂಗೆ National Initiative for Proficiency in Reading with Understanding and Numeracy ಅನ್ನುವಂಥದ್ದಕ್ಕೆ ನಿಪುಣ್ ಭಾರತ್ ಅನ್ನುವಂಥದ್ದು. ಅಂದ್ರೆ ಓದ್ಲಿಕ್ಕೆ ಮತ್ತು ಬರೀಲಿಕ್ಕೆ ಸಂಬಂಧಪಟ್ಟಂತ ಒಂದು ಕೌಶಲಗಳನ್ನ ಎಲ್ಲಾ ಮಕ್ಕಳಲ್ಲಿ ಬೆಳೆಸಲಿಕ್ಕೋಸ್ಕರವಾಗಿಯೇ ಒಂದು ಮಿಷನ್ ಮೋಡಲ್ಲಿ ಆಗ್ಬೇಕು, ಅಭಿಯಾನದ ಮೋಡಲ್ಲಿ ಆಗ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇದೊಂದು ನ್ಯಾಷನಲ್ ಮಿಷನ್ ಅನ್ನ ಮಾಡಲಾಗಿದೆ ನಿಪುಣ್ ಭಾರತ್. ಇದರ ಪ್ರಾಮುಖ್ಯತೆ ಏನು ಅನ್ನುವಂಥದ್ದನ್ನು ಗಮನಿಸಿದ್ರೆ ಪ್ರತಿ ಮಗುವು FLN ಕೌಶಲಗಳನ್ನ ಕರಗತ ಮಾಡಿಕೊಳ್ಳಿಕ್ಕೆ ಅಗತ್ಯ ವಾತಾವರಣನ ಸೃಷ್ಟಿ ಮಾಡ್ತಕ್ಕಂಥದ್ದು, 3ರಿಂದ 9 ವಯೋಮಾನದ ಮಕ್ಕಳ ಕಲಿಕಾ ಅಗತ್ಯತೆಗಳನ್ನು ಪೂರೈಸ್ತಕ್ಕಂಥದ್ದು ಮತ್ತು ಬಹಳ ಮುಖ್ಯವಾಗಿ ಕಲಿಕಾ ಅಂತರಗಳನ್ನ, ಲರ್ನಿಂಗ್ ಗ್ಯಾಪ್ಸ್ ಅಂತೇನಂತೇವೆ, ಅವುಗಳನ್ನ ಗುರುತಿಸಿ ಸ್ಥಳೀಯವಾಗಿ ಸ್ಥಳೀಯ ಸಂದರ್ಭಕ್ಕೆ ತಕ್ಕ ಹಾಗೆ, ಸನ್ನಿವೇಶಕ್ಕೆ ತಕ್ಕ ಹಾಗೆ ಪೂರಕವಾದ ಕಾರ್ಯತಂತ್ರಗಳನ್ನ ಅನುಷ್ಠಾನಗೊಳಿಸ್ತಕ್ಕಂಥದ್ದು. ಅಂದ್ರೆ ಆಯಾ ಸ್ಥಳೀಯ ಪ್ರದೇಶಕ್ಕೆ ಅನುಗುಣವಾದ ಒಂದು ಕಾರ್ಯತಂತ್ರಗಳನ್ನ ಬಳಸುವಂತಹ ಗುರಿಯನ್ನ ಈ ಒಂದು FLN mission ಹೊಂದಿರತಕ್ಕಂಥದ್ದು. ಮತ್ತು ಇಲ್ಲಿ ನಾವು ಗಮನಿಸೋದಾದ್ರೆ ಇದು ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಶಾಲೆಯ ತರಗತಿಗಳ ನಡುವೆ ಒಂದು ಲಿಂಕೇಜ್ ಅನ್ನ, ಕೊಂಡಿಯನ್ನು ಸೃಷ್ಟಿಸ್ತಕ್ಕಂಥದ್ದು ಮತ್ತು ಮಕ್ಕಳು ತಡರಹಿತವಾಗಿ ಮುಂದುವರಿಯುವಂತೆ ಮಾಡ್ತಕ್ಕಂಥದ್ದು. ಮತ್ತು 2026-27ರೊಳಗೆ FLN ಕೌಶಲ್ಯಗಳು ಕರಗತ ಆಗುವಂತೆ ಮಾಡುವಂತಹ ಗುರಿ ಹೊಂದಿದೆ. ಈಗ ನಾವು 2025-26ರಲ್ಲಿ ಇದೀವಿ, ಇನ್ನು ನೆಕ್ಸ್ಟ್ ಇಯರ್ ಒಳಗಡೆ ಇದಾಗಬೇಕು ಅನ್ನುವಂಥದ್ದು. ನೋಡಿದ್ರ ಒಂದು ಏನೇನು ಒಳಗೊಳ್ಳುತ್ತೆ ಈ ಫೌಂಡೇಶನ್ ಲಿಟ್ರಸಿ ಅನ್ನುವಂಥದ್ದು, ಬುನಾದಿ ಸಾಕ್ಷರತೆ, ಮೌಖಿಕ ಭಾಷಾ ಅಭಿವೃದ್ಧಿ, ಮಾತನಾಡ್ತಕ್ಕಂಥದ್ದು ಏನಿದೆ ಅದು, ಮತ್ತು ಸಂಕೇತಗಳ ಸಂಬಂಧ, ಧ್ವನಿ ಮತ್ತು ಇದು ಏನಿದೆ ಫೊನೆಟಿಕ್ಸ್ ಅಂತ ಏನಂತೇವೆ ಅದ್ರ ಬಗ್ಗೆ, ಧ್ವನಿ ಮತ್ತು ಸಂಕೇತಕ್ಕೆ ಸಂಬಂಧಪಟ್ಟಂತಹ ಸಂಬಂಧ, ನಿರರ್ಗಳವಾಗಿ ಓದ್ತಕ್ಕಂಥದ್ದು, ಅರ್ಥ ಮಾಡ್ಕೊಂಡು ಗ್ರಹಿಕೆಯೊಂದಿಗೆ ಓದ್ತಕ್ಕಂಥದ್ದು, ಬರವಣಿಗೆಯನ್ನು ಸಹ ಬಹಳ ಮುಖ್ಯವಾಗಿರುತ್ತೆ. ಮತ್ತು ಫೌಂಡೇಶನ್ ಲಿಟ್ರೇಸಿಲಿ ಈ ಸ್ಲೈಡಲ್ಲಿ ತಾವು ಗಮನಿಸ್ತಾ ಇದ್ದೀರಾ, ರೀಡಿಂಗ್ is comprehension, ಅಂದ್ರೆ ಸಂತೋಷಕ್ಕಾಗಿ ಖುಷಿಗಾಗಿ ಓದುವಂಥದ್ದೇನಿದೆ ಅದು, ಮತ್ತು ಮಾತನಾಡೋದು ಮತ್ತು ಕೇಳಿಸ್ಕೊಳ್ಳುವಂಥದ್ದು, ಅರ್ಥಬದ್ಧವಾಗಿ ಕೇಳಿಸ್ಕೊಳ್ಳುವಂಥದ್ದು. ಸೊ ಇದು ಮತ್ತು ಬರವಣಿಗೆ ಬೇರೆ ಬೇರೆ ಉದ್ದೇಶಕ್ಕೆ ಬರೆಯುವಂಥದ್ದು, ಇದು ಬಹಳ ಮುಖ್ಯವಾಗಿರುತ್ತೆ. ಇನ್ನು ಬುನಾದಿ ಸಂಖ್ಯಾಜ್ಞಾನ ಅಂತ ಏನು ಕರಿತೇವೆ, ಫೌಂಡೇಶನ್ ನ್ಯೂಮರಸಿಯಲ್ಲಿ ಸಂಖ್ಯಾ ಸಂವೇದನೆ, ನಂಬರ್ ಸೆನ್ಸ್ ಇರಬಹುದು, ಬೇರೆ ಬೇರೆ ಆಕೃತಿಗಳನ್ನ ಗ್ರಹಿಸ್ತಕ್ಕಂಥದ್ದು ಇರಬಹುದು, ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸಂಬಂಧಗಳು ಅಂದ್ರೆ ಯಾವ ಶೇಪ್ ಎಷ್ಟು ಒಂದು ಜಾಗ ಆಕ್ರಮಿಸ್ಕೊಳ್ಳುತ್ತೆ ಅನ್ನುವಂಥ ಸಂಬಂಧಗಳಿರ್ಬಹುದು, ಅಳತೆ ಇರಬಹುದು, ಡಾಟಾ ಹ್ಯಾಂಡ್ಲಿಂಗ್ ಅಂತ ಹೇಳ್ತೇವೆ, ದತ್ತಾಂಶಗಳ ನಿರ್ವಹಣೆ ಇರಬಹುದು. ಸೊ ಇವುಗಳಲ್ಲಿ ಫೌಂಡೇಶನ್ ನ್ಯೂಮರಸಿಯಲ್ಲಿ ಏನೇನು ಒಳಗೊಳ್ಳುತ್ತೆ ಅಂದ್ರೆ, ಎಣಿಸುವುದರಲ್ಲಿ ಒಂದು ಸಾಮರ್ಥ್ಯತೆ ಬರಬೇಕು ಮಕ್ಕಳಿಗೆ, ಮತ್ತು ನಂಬರ್ನೆಸ್ಗೆ ಒಂದು ಅರ್ಥಗ್ರಹಿಕೆ ಬರಬೇಕಾಗತ್ತೆ, ಮತ್ತು ಗಣಿತೀಯವಾದ ಆಲೋಚನೆ, ಮ್ಯಾಥಮೆಟಿಕಲ್ ಥಿಂಕಿಂಗ್ ಇರಬೇಕು, ಮತ್ತು ದಿನನಿತ್ಯದ ಸಂದರ್ಭದಲ್ಲಿ ಈ ಒಂದು ನಂಬರ್ಗಳನ್ನ, ಸಂಖ್ಯೆಗಳನ್ನ, ಅಂಕೆಗಳನ್ನ ಬಳಸ್ಬಿಟ್ಟು ಒಂದು ದಿನನಿತ್ಯದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತಕ್ಕಂಥ ಸಮಸ್ಯೆ ಪರಿಹಾರ ಸಾಮರ್ಥ್ಯ. ಸಮಸ್ಯೆ ಅಂದ್ರೆ ಇನ್ನೇನು ಇಲ್ಲ, ವ್ಯಾವಹಾರಿಕವಾಗಿ ಬಳಸ್ಕೊಳ್ಳುವಂಥದ್ದು. ಸೊ ನಂಬರ್ ಸೆನ್ಸ್ ಬಳಸ್ಕೊಳ್ಳೋದೇ ಬಹಳ ಮುಖ್ಯವಾಗಿರುವಂಥದ್ದು. ಇದು ಯಾಕೆ ಬೇಕಾಯಿತು ಅಂತ ಹೇಳಿದ್ರೆ, ಒಂದು ಸಮೀಕ್ಷೆಯನ್ನ ಒಂದು ಮಾಡಲಾಯಿತು. ಅಲ್ಲಿ ನೀವು ಸ್ಲೈಡಲ್ಲಿ ನೋಡಿದ್ರೆ ಭಾಷೆಯಲ್ಲಿ 67% ಮಾತ್ರ ಅಚೀವ್ ಆಗಿದೆ, ಮತ್ತು ಗಣಿತದಲ್ಲಿ 63% ಮತ್ತು EVS ಅಲ್ಲಿ 64% ಮೂರನೇ ತರಗತಿ. ನೀವು ಅದನ್ನ ಮುಂದಿನ ಐದನೇ ತರಗತಿ ನೋಡಿದ್ರೆ ಮತ್ತೆ ಇನ್ನೂ ಕಮ್ಮಿ ಆಗುತ್ತೆ. ಭಾಷೆಯಲ್ಲಿ 58% ಆಗಿದೆ ಮತ್ತು ಗಣಿತದಲ್ಲಿ 53 ಆಗಿದೆ, 10% ಕಮ್ಮಿ ಆಯಿತು. EVS ಅಲ್ಲಿ ಮತ್ತೆ 10%, 8% ಕಮ್ಮಿ ಆಯ್ತು, 64 ಇದ್ದಿದ್ದು 56 ಆಯ್ತು. ಅಂದ್ರೆ ಕಲಿಕಾ ಹಂತಗಳು ಬಹಳ ಕಡಿಮೆ ಇದೆ, ಮಕ್ಕಳು ಶಾಲೆಯನ್ನ ಬಿಡ್ತಾ ಇದ್ದಾರೆ, ಡ್ರಾಪ್ಔಟ್ ರೇಟ್ಸ್ ಆಗ್ತಾ ಇದೆ, ಮತ್ತು ಭಾಷೆ ಮತ್ತು ಗಣಿತದ ಕೌಶಲಗಳನ್ನ ಕಲಿಯುವಿಕೆಯಲ್ಲಿ ಒಂದಷ್ಟು ದೋಷ ಇರೋದ್ರಿಂದ ಈ ಒಂದು ಅಭಿಯಾನದ ಮೂಲಕ ಇದನ್ನ ನಾವು ಮಾಡಬೇಕು ಅನ್ನುವಂಥದ್ದನ್ನ ಮಾಡಲಾಯಿತು. ಒಂದು ಮಿಷನ್ ಅನ್ನ ನಿಪುಣ ಭಾರತ ಅನ್ನುವಂಥದ್ದನ್ನ ಸ್ಥಾಪನೆ ಮಾಡಲಾಯಿತು. ಆರಂಭಿಕ ವರ್ಷಗಳ ಕಲಿಕೆ ಪ್ರಾಮುಖ್ಯತೆ ಏನು, ಯಾಕೆ ಬೇಕಿದು ಅಂದ್ರೆ, ತರಗತಿಯ ಅಂದ್ರೆ ಶಾಲಾ ಒಂದು ಶಿಕ್ಷಣದ ಆರಂಭದ ತರಗತಿಯಲ್ಲಿ ಮಕ್ಕಳು ಕಲಿತೆ ಹೋದ್ರೆ ಈಗಾಗಲೇ ಲರ್ನಿಂಗ್ ಎಮರ್ಜೆನ್ಸಿ ಬಂದಿದೆ ಅನ್ನುವಂಥದ್ದು NEP ಹೇಳಲಾಗತ್ತೆ. ಸುಮಾರು 5 ಕೋಟಿ ಮಕ್ಕಳು ಏನು FLN ಕೌಶಲಗಳನ್ನು, ಬುನಾದಿ ಕೌಶಲಗಳು ಕಲ್ತಿಲ್ಲ ಅನ್ನುವಂಥದ್ದು. ಬಹಳಷ್ಟು ಜನ ಫಸ್ಟ್ ಜನರೇಷನ್ ಲರ್ನರ್ಸ್, ಅವ್ರ ಮನೆಯಲ್ಲಿ ಯಾರು ಓದಿರಲ್ಲ, ಅವರೇ ಫಸ್ಟ್ ಓದಿರ್ತಾರೆ, ತಂದೆ ತಾಯಿಗಳು ಅನಕ್ಷರಸ್ಥರಿರ್ತಾರೆ. ಮತ್ತು 85% ಮೆದುಳಿನ ಬೆಳವಣಿಗೆ 6 ವರ್ಷದೊಳಗೆ ಆಗೋದ್ರಿಂದ ಹೆಚ್ಚು ಆ ಹಂತದಲ್ಲಿ ಚೆನ್ನಾಗಿ ಕಲಿಸ್ತಕ್ಕಂಥದ್ದು. ಈ ಬುನಾದಿ ಕೌಶಲ್ಯಗಳನ್ನ ಕಲ್ತು ಬಿಟ್ರೆ ಮುಂದೆ ಚೆನ್ನಾಗಿ ಅದನ್ನ ಅವರು ಆ ಒಂದು ಬುನಾದಿಯ ಮೇಲೆ ಬೇರೆ ಬೇರೆ ಸಾಮರ್ಥ್ಯಗಳನ್ನ, ಕಲಿಕಾ ಫಲಗಳನ್ನ ಅವರು ಕರಗತ ಮಾಡ್ಕೊಳ್ಳಿಕ್ಕೆ ಮತ್ತು ಹೆಚ್ಚಿನ ಒಳ್ಳೆಯ ಶಿಕ್ಷಣವನ್ನ ಪಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಈ ದೃಷ್ಟಿಯಿಂದ ನೋಡಿದಾಗ ಮಕ್ಕಳಿಗೆ ಆರೈಕೆ, ಆಹಾರ, ಪ್ರೀತಿ, ಗಮನ, ಧನಾತ್ಮಕ ಅನುಭವಗಳು ಇವು ಬಹಳ ಮುಖ್ಯ ಅನ್ನುವಂಥದ್ದು. ಅಂದ್ರೆ ಮಕ್ಕಳಿಗೆ ಪ್ರೀತಿ, ಗಮನ ಕೊಡದೆ ಹೋದ್ರೆ, ಒಳ್ಳೆಯ ಅನುಭವಗಳನ್ನ ಕೊಡದೆ ಹೋದ್ರೆ ಮಕ್ಕಳಿಗೆ ಒಂದು ಕಲಿಕೆಗೆ ಮತ್ತು ಶಿಕ್ಷಣಕ್ಕೆ, ಅವರ ಆರೋಗ್ಯಕ್ಕೆ, ಮಾನಸಿಕ ಆರೋಗ್ಯಕ್ಕೆ, ಭಾವನಾತ್ಮಕ ಆರೋಗ್ಯಕ್ಕೆ ಧಕ್ಕೆ ಆಗುತ್ತೆ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಆರಂಭಿಕ ವರ್ಷಗಳ ಕಲಿಕೆಯ ಪ್ರಾಮುಖ್ಯತೆ ಬಗ್ಗೆ ಅದನ್ನ ಹೇಳಲಾಗಿದೆ. ನೋಡ್ರಿ, ಆರಂಭಿಕ ವರ್ಷಗಳಲ್ಲಿ ಕಲಿಕೆಯ ಅಂತರಗಳಿದ್ರೆ, ಗ್ಯಾಪ್ಸ್ ಇದ್ರೆ ಮುಂದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಜೊತೆಗೆ children who fall behind will be left behind. ಯಾರು ಹಿಂದಕ್ಕೆ ಉಳ್ಕೊಂಡ್ಬಿಟ್ರೆ ಅವ್ನು ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಲೇ ಇರ್ತೀವಿ ನಾವು. ಸೊ ಅದೇನಾಗ್ತದೆ, ಎಷ್ಟೋ ಮಕ್ಕಳು ಹಿಂದೆ ಉಳ್ಕೊಂಡಾಗ ಏನಾಗುತ್ತೆ, ಇಡೀ ದೇಶನೇ, ಸಮಾಜನೇ, ಅಥವಾ ಊರೇ, ಅಥವಾ ಒಂದು ಗ್ರಾಮನೇ ಸಹ ಹಿಂದುಳಿಲಿಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದು. ಸೊ ಇದನ್ನ ಸಮಗ್ರ ಶಿಕ್ಷಣ ಕರ್ನಾಟಕದಲ್ಲಿ FLN mission ಅನ್ನುವಂಥದ್ದನ್ನ ಸ್ಥಾಪನೆ ಮಾಡಲಾಗಿದೆ. ಇದರಲ್ಲಿ ಏನು ಅಂತ ಹೇಳಿದ್ರೆ, ಬರೀ ನಾವು ಚಾಕ್ ಅಂಡ್ ಟಾಕಲ್ಲಿ ಕಲಿಸ್ತಕ್ಕಂಥದ್ದಲ್ಲ, ಆಟದ ಮೂಲಕ, ಕತೆ ಮೂಲಕ, ಚಟುವಟಿಕೆ ಮೂಲಕ, ಬೇರೆ ಬೇರೆ ರೀತಿಯಲ್ಲಿ ಅವ್ರನ್ನ ಮಕ್ಕಳನ್ನ ತೊಡಗಿಸ್ಕೊಂಡು ಕಲಿಸಿದ್ರೆ ಅಲ್ಲಿ ಚೆನ್ನಾಗಿ ಕಲೀಲಿಕ್ಕೆ ಅನುಕೂಲ ಆಗುತ್ತೆ. ಈ ಗುರಿಗಳೇನು FLN mission ಅಂದ್ರೆ, ಮಕ್ಕಳು ಅರ್ಥಗ್ರಹಿಕೆಯೊಂದಿಗೆ ಓದಿ ಪ್ರತಿಕ್ರಿಯಿಸಬೇಕು, ಸ್ವತಂತ್ರವಾಗಿ ಅರ್ಥಸಹಿತವಾಗಿ ಬರೀಬೇಕು, ಸಂಖ್ಯೆಯ ಜ್ಞಾನ, ಗಣಿತೀಯ ಆಲೋಚನೆ, ಸಮಸ್ಯೆ ಪರಿಹಾರ ಮತ್ತು ತಾರ್ಕಿಕ ಜ್ಞಾನ ಹೊಂದಿರಬೇಕು, ಮಕ್ಕಳ ಸಮಗ್ರ ಬೆಳವಣಿಗೆಯ ದೃಷ್ಟಿಯನ್ನು ಹೊಂದಿರಬೇಕು, ತರಗತಿಯ ಎಲ್ಲಾ ಮಕ್ಕಳು ಸಂತಸ, ಆತ್ಮವಿಶ್ವಾಸದಿಂದ ಕೂಡಿದ್ದು ಆಲೋಚನೆಯಲ್ಲಿ ಮತ್ತು ಕಲಿಕೆಯಲ್ಲಿ ತೊಡಗಿರಬೇಕು. ನೋಡಿ, ಗುರಿಗಳು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಸುಮ್ಮನೆ ಓದೋದಲ್ಲ, ಆಲೋಚನೆ ಇರಬೇಕು, ಅರ್ಥಗ್ರಹಿಕೆ ಇರಬೇಕಾಗತ್ತೆ, ಸ್ವತಂತ್ರವಾಗಿ ಬರೀಬೇಕಾಗತ್ತೆ, ಮತ್ತೆ ಸಂಖ್ಯೆಯ ಜ್ಞಾನ ಇರಬೇಕು, ಮ್ಯಾಥಮೆಟಿಕಲ್ ಥಿಂಕಿಂಗ್ ಇರಬೇಕು, ಸಮಗ್ರ ಬೆಳವಣಿಗೆಯ ದೃಷ್ಟಿ ಹೊಂದಿರಬೇಕು. ಸೊ ಈ ರೀತಿಯಲ್ಲಿ ಮತ್ತು ಬಹಳ ಮುಖ್ಯವಾಗಿ ಏನು ಅಂದ್ರೆ ಸಂತಸ, ಆತ್ಮವಿಶ್ವಾಸದಿಂದ ಇರ್ಬೇಕು, ಅವರು ಆಲೋಚನೆಯಿಂದ ಕಲಿಕೆಯಲ್ಲಿ ತೊಡಗಿರ್ಬೇಕು ಅನ್ನುವಂಥದ್ದು. ಇನ್ನು ಉದ್ದೇಶಗಳನ್ನ ನಾವು ಗಮನಿಸಿದ್ರೆ ನಾವು ಈಗಾಗಲೇ ಹೇಳಿದ್ದೀವಿ, ಆಟದ ಮೂಲಕ, ಅನ್ವೇಷಣೆಯ ಮೂಲಕ, ಚಟುವಟಿಕೆಯ ಮೂಲಕ ಬೋಧನಾ ಪದ್ಧತಿ ಇರಬೇಕು. ತಮ್ಮ ದಿನನಿತ್ಯದ ಸನ್ನಿವೇಶಗಳಿಗೆ ತಕ್ಕ ಹಾಗೆ ಕಲಿಕೆ ಸಾಗಬೇಕು, ಆ ರೀತಿ ಇರಬೇಕು. ಮಕ್ಕಳು ಈಗ ಏನಾಗಿದ್ದಾರೆ, ಅವರು ಅವಲಂಬಿತರಾಗಿದ್ದಾರೆ. ಹಂಗಿರಬಾರ್ದು, ಪ್ರೇರೇಪಿತಗೊಂಡ ಸ್ವಾವಲಂಬಿ ಮತ್ತು ಪಾಲ್ಗೊಳ್ಳುವಿಕೆ, ಎಂಗೇಜ್ಡ್ ರೀಡರ್ಸ್ ಆಗಿರ್ಬೇಕು ಅನ್ನುವಂಥದ್ದು. ಜೊತೆಗೆ ತುಂಬಾ ಇದಕ್ಕೋಸ್ಕರವಾಗಿ ಏನು ಅಂದ್ರೆ ತುಂಬಾ ಒಳ್ಳೆಯ ಗುಣಮಟ್ಟದ ಸಾಂಸ್ಕೃತಿಕವಾಗಿ ಆಯಾ ಸನ್ನಿವೇಶಗಳಿಗೆ ತಕ್ಕಂತೆ ಪೂರಕವಾಗಿರ್ತಕ್ಕಂಥ ಬೋಧನಾ ಕಲಿಕಾ ಮೆಟೀರಿಯಲ್ಗಳನ್ನ, ಅಂದ್ರೆ ಸಾಮಗ್ರಿಗಳನ್ನ ಮಕ್ಕಳ ಮನೆ ಭಾಷೆ ಇರಬಹುದು, ಅವರಿಗೆ ಪರಿಚಿತ ಭಾಷೆಯಲ್ಲಿ ನಾವು ಏನು ಅಂದ್ರೆ ಅದನ್ನ ಸೃಜಿಸ್ಬೇಕು, ಅದನ್ನ ಬಳಸಬೇಕು ಅನ್ನುವಂಥದ್ದು. ಜೊತೆಗೆ ಅವರು ಈ ಸ್ಪೇಷಿಯಲ್ ಸ್ಕಿಲ್ಸ್ ಅಂತ ಹೇಳಿದೆ ನಾನು, ಅಂದ್ರೆ ಕ್ಷೇತ್ರ ಅಂದ್ರೆ ಯಾವ್ಯಾವುದು ಯಾವ್ಯಾವ ಆಕೃತಿ ಎಷ್ಟೆಷ್ಟು ಸ್ಪೇಸ್ ಅನ್ನು ಆಕ್ರಮಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಏನಿದೆ ಅದು ನೋಡ್ತಿದ್ದಾಗೆ ಗೊತ್ತಾಗಬೇಕು. That is called spatial skills ಅನ್ನುವಂಥದ್ದು. ಜೊತೆಗೆ ಪ್ರಾಬ್ಲಮ್ ಸಾಲ್ವಿಂಗ್, ನ್ಯೂಮರಸಿ ಮೂಲಕ ಒಂದು ದಿನನಿತ್ಯದ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳುವಂತಹ ವಿಷಯದಲ್ಲಿ ಸ್ವತಂತ್ರರಾಗುವಂಥದ್ದು. ಇದಕ್ಕೋಸ್ಕರವಾಗಿ ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತು ಯಾರ್ಯಾರು ಸಂಪನ್ಮೂಲ ವ್ಯಕ್ತಿಗಳು ಇನ್ಯಾರ್ಯಾರು ಇದ್ದಾರೆ ನಮ್ಮ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ, ಅವರೆಲ್ಲರ ನಿರಂತರವಾದ ಒಂದು ಸಾಮರ್ಥ್ಯ ಅಭಿವೃದ್ಧಿ ಮಾಡುವಂಥದ್ದು. ಜೊತೆಗೆ ಪೋಷಕರನ್ನ ಇನ್ವಾಲ್ವ್ ಮಾಡ್ಕೋಬೇಕು, ಸಮುದಾಯನ ಇನ್ವಾಲ್ವ್ ಮಾಡ್ಕೋಬೇಕು ಮತ್ತು ಮಕ್ಕಳನ್ನ ಜೀವನ ಪರ್ಯಂತ ಒಂದು ಅವರು ಕಲಿಕಾರ್ಥಿಗಳಾಗಲಿಕ್ಕೆ ಬೇಕಾದಂತಹ ಒಂದು ಸ್ಟ್ರಾಂಗ್ ಫೌಂಡೇಶನ್ ಅಂತ ಏನಂತೀವಿ, ಒಂದು ಭದ್ರ ಬುನಾದಿಯನ್ನು ಹಾಕುವಂಥದ್ದು ಬಹಳ ಉದ್ದೇಶ. ಅದಕ್ಕೋಸ್ಕರವಾಗಿ ಕಲಿಕೆಯ ಪ್ರಕ್ರಿಯೆ ಜೊತೆ ಜೊತೆಗೇನೆ ಮಾಪನ, ಕಲಿಕೆಯ ಮಾಪನವನ್ನು ಆಗ್ಬೇಕು ಅನ್ನುವಂಥದ್ದು. ಸೊ ಅದು ಏನು ಅಂತ ಹೇಳಿದ್ರೆ ಪೋರ್ಟ್ಫೋಲಿಯೋಸ್ ಅಂತ ಏನಂತೇವೆ ನಾವು, ಮಕ್ಕಳಿಗೆ ಸಂಬಂಧಪಟ್ಟಂತಹ ಎಲ್ಲಾ ಒಂದು ಚಟುವಟಿಕೆಗಳನ್ನ ಪೋರ್ಟ್ಫೋಲಿಯೋಗಳಲ್ಲಿ ಹಾಕುವಂಥದ್ದು ಮತ್ತು ಸಾಮೂಹಿಕವಾದ ಗ್ರೂಪ್ ಅಂಡ್ ಕೊಲಾಬರೇಟಿವ್ ವರ್ಕ್ ಏನಿದೆ, ಅವ್ರನ್ನ ಸಹಯೋಗಿ ಕಲಿಕೆ ಅಂದ್ರೆ ಅವರು ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ಅವರು ಕೆಲಸ ಮಾಡ್ಕೊಳ್ಳುವಂಥದ್ದು, ಪ್ರಾಜೆಕ್ಟ್ಗಳ ಮೂಲಕ, ರಸಪ್ರಶ್ನೆ, ಕ್ವಿಜ್ ಮೂಲಕ, ಪಾತ್ರಾಭಿನಯ, ಆಟಗಳು, ಓರಲ್ ಪ್ರೆಸೆಂಟೇಷನ್, ಶಾರ್ಟ್ ಟೆಸ್ಟ್ ಇವುಗಳ ಮೂಲಕ ಕಲಿಯುವಂಥದ್ದು ಏನಿದೆ ಮತ್ತು ಅಸೆಸ್ಮೆಂಟು ಸಹ ಕಲಿಕೆ ಮತ್ತು ಮಾಪನಗಳು ಜೊತೆ ಜೊತೆಗೆ ಸಾಗುವಂಥದ್ದು. ಜೊತೆಗೆ ಪ್ರತಿ ವಿದ್ಯಾರ್ಥಿಯ ಕಲಿಕೆಯ ಜಾಡನ್ನ, ಪ್ರಗತಿಯನ್ನ ಅದನ್ನ ಜಾಡು ಹಿಡಿಯುವಂಥದ್ದು, ಅವ್ರನ್ನ ಟ್ರ್ಯಾಕ್ ಮಾಡೋದು, ಹೇಗೆ ಕಲಿತಾ ಇದ್ದಾರೆ, ಈ ವರ್ಷ ಹೇಗೆ ಕಲಿತರು, ಮುಂದಿನ ವರ್ಷ ಹೇಗೆ ಕಲಿತರು ಅನ್ನುವಂಥದ್ದು. ಜೊತೆಗೆ ಫೌಂಡೇಶನಲ್ ಲರ್ನಿಂಗಿಗೆ ಒಂದು ಆದ್ಯತೆ ಕೊಡುವಂಥದ್ದು, ಒಂದು ಒತ್ತನ್ನು ಕೊಡುವಂಥದ್ದು. ನಾವು ಫೌಂಡೇಶನ್ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ರೆ ಏನಾಗುತ್ತೆ, ಅದು ಯಾವುದೇ ರೀತಿಯ ಉಪಯೋಗನೂ ಇಲ್ಲ. ಅದಕ್ಕೋಸ್ಕರ ಮಿಷನ್ ಮೋಡಲ್ ಇದಾಗಬೇಕು ಅನ್ನುವಂಥದ್ದು ಇರುತ್ತೆ. ಸೊ ಇದಕ್ಕೋಸ್ಕರವಾಗಿ 5 ಕ್ಷೇತ್ರಗಳನ್ನ FLN ನಲ್ಲಿ ಗಮನ ಹರಿಸಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಒಂದು ಆಕ್ಸೆಸ್ ಅಂತೂ ಮತ್ತು ರಿಟೈನಿಂಗ್, ಒಂದು ಅವರಿಗೆ ಶಾಲೆಗೆ ಒಂದು ಆಕ್ಸೆಸ್ ಇರಬೇಕು ಮತ್ತು ಅಲ್ಲಿ ಅವರಿಗೆ ಮೆಟೀರಿಯಲ್ಸ್ಗೂ ಸಹ ಆಕ್ಸೆಸ್ ಇರಬೇಕು, ಕಲಿಕೆಗೂ ಸಹ ಅವರಿಗೆ ಒಂದು ಸಿಗುವಂತಿರಬೇಕು ಮತ್ತು ಅವರನ್ನು ಉಳಿಸ್ಕೋಬೇಕು ನಾವು ಫೌಂಡೇಶನ್ ಲರ್ನಿಂಗ್ ಅಲ್ಲಿ. ಶಿಕ್ಷಕರಿಗೆ ಸಾಮರ್ಥ್ಯ ಅಭಿವೃದ್ಧಿ ಮಾಡಬೇಕು ಮತ್ತು ವೈವಿಧ್ಯಮಯವಾದ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ವೈವಿಧ್ಯಮಯವಾದ ಸಾಂದರ್ಭೀಕರಿಸಿದ ಕಲಿಕಾ ಒಂದು ಬೋಧನಾ ಕಲಿಕಾ ಸಾಧನಗಳನ್ನ, ಅಂದ್ರೆ ಲರ್ನಿಂಗ್ ಮೆಟೀರಿಯಲ್ಸ್ ಅಂತ ಹೇಳ್ತಾರೆ, ಅವುಗಳನ್ನ ನಾವು ಅಭಿವೃದ್ಧಿ ಪಡಿಸ್ಬೇಕಾಗತ್ತೆ. ಒಳ್ಳೆಯ ಗುಣಮಟ್ಟ ಇರ್ಬೇಕು ಅವು. ಮತ್ತು ಈಗಾಗಲೇ ಹೇಳಿದಂತೆ ಮಕ್ಕಳ ಕಲಿಕೆಯನ್ನ, ಪ್ರಗತಿಯನ್ನ ಅದನ್ನ ಕಂಡ್ಕೊಳ್ತಕ್ಕಂಥದ್ದು. ಮತ್ತು ಬಹಳ ಮುಖ್ಯವಾಗಿ ಅವ್ರಿಗೆ ಆಹಾರ, ಅಂದ್ರೆ ಪೌಷ್ಟಿಕ ಆಹಾರ ಮತ್ತು ಆರೋಗ್ಯದ ಕಡೆಗೂ ಸಹ ಗಮನ ಕೊಡುವಂಥದ್ದು ಏನಿದೆ ಅದು ಬಹಳ ಮುಖ್ಯ. ಅದರ್ವೈಸ್ ಏನಾಗ್ತದೆ ಅಂತ ಹೇಳಿದ್ರೆ ಅವ್ರಿಗೆ ಕಲಿಕೆ ಆಗಲ್ಲ. ಇದು ನಮ್ಮ ರಾಜ್ಯದಲ್ಲಿ ಇದ್ರ ಬಗ್ಗೆ ಹೆಚ್ಚು ಗಮನವನ್ನ ನಾವು ಕೊಡಲಾಗಿದೆ. ಹಾಲು, ಮೊಟ್ಟೆ, ಬಾಳೆಹಣ್ಣು ಈ ರೀತಿಯಲ್ಲಿ ಬಹಳಷ್ಟು ಒಳ್ಳೆಯ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಈ ಒಂದು ಗಮನವನ್ನು ನಾವು ಕೊಡ್ಲಿಕ್ಕೆ ನಾವು ಪ್ರಾರಂಭಿಸಿದ್ದೇವೆ. ನೋಡಿ, ಇದು ಕರಿಕ್ಯುಲರ್ ಆಸ್ಪೆಕ್ಟ್. ಇದರಲ್ಲಿ ಈ ಸ್ಲೈಡ್ ಅಲ್ಲಿ ತಾವು ಗಮನಿಸಬಹುದು, ಒಂದು ಬೋಧನಾ ಪೆಡಗಾಗಿ ಏನಿದೆ ಅದು ನಾನು ಈಗಾಗಲೇ ಹೇಳಿದ್ದೀನಿ, ಆಟದ ಆಟದ ಒಂದು ವಿಧಾನದಲ್ಲಿ ಮತ್ತು ಅನುಭವಾತ್ಮಕವಾಗಿರಬೇಕು, ಸಂಪನ್ಮೂಲಗಳು ಎಲ್ಲ ಕಡೆ ಸಿಗುವಂತಿರಬೇಕು ಮತ್ತು ಅರ್ಥಸಹಿತವಾಗಿ ಓದುವಂಥದ್ದು, ಅರ್ಥಸಹಿತವಾಗಿ ಬರೆಯುವಂಥದ್ದು. ಸೊ ಅಂದ್ರೆ ಸ್ಪೀಕಿಂಗ್ ವಿತ್ ಕೊಹೆರೆಂಟ್ ಥಾಟ್ ಅಂದ್ರೆ ಒಂದು ನಿರಂತರವಾಗಿ ಮಾತನಾಡುವಂತಹ ಒಂದು ಕೌಶಲ್ಯ ಏನಿದೆ ಅಂದ್ರೆ ನಮ್ಮ ಆಲೋಚನೆಗಳು ಬಂದ್ ಬಂದ ನಿಧಾನವಾಗಿ ಮಾತಾಡುವಂಥದ್ದಲ್ಲ, ಕೊಹೆರೆಂಟ್ ಥಾಟ್ ಇರುವಂಥದ್ದು ಏನಿದೆ. ಮತ್ತು ಮ್ಯಾಥಮೆಟಿಕಲ್ ಥಿಂಕಿಂಗ್ ಅಲ್ಲಿ numeracy, numbers and spatial understanding ಇರುವಂಥದ್ದು. ಸೊ ಇದರಲ್ಲಿ ಕರಿಕ್ಯುಲರ್ ಡೆವಲಪ್ಮೆಂಟ್ ಇರ್ಬೋದು, ಪೆಡಗಾಗಿ ಇರ್ಬೋದು, ರಿಸೋರ್ಸಸ್ ಎಲ್ಲ ಅವೈಲಬಿಲಿಟಿ ಇರ್ಬೋದು ಮತ್ತು ಅಸೆಸ್ಮೆಂಟ್, ಇವೆಲ್ಲವೂ ಸಹ ಜೊತೆ ಜೊತೆಗೆ ಹೋಗುವಂಥದ್ದು. ಸೊ ಇದು ನ್ಯೂಮರಸಿ ಅಂಡ್ ಮ್ಯಾಥಮೆಟಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಪ್ರೀ ನಂಬರ್ ಕಾನ್ಸೆಪ್ಟ್ಸ್, ನಂಬರ್ ಕಾನ್ಸೆಪ್ಟ್ಗಿಂತ ಮುಂಚಿನ ಒಂದು ಹಂತ ಅದು. ಸ್ಪೇಷಿಯಲ್ ಅಂಡರ್ಸ್ಟ್ಯಾಂಡಿಂಗ್ ಬರುವಂಥದ್ದು, ಸ್ಪೇಸ್, ಸೈಜ್ ಅಂಡ್ ಪೊಸಿಷನ್, ಮತ್ತು ಮ್ಯಾಥಮೆಟಿಕಲ್ ವೊಕ್ಯಾಬುಲರಿ, ಗಣಿತಕ್ಕೆ ಒಂದು ವೊಕ್ಯಾಬುಲರಿ ಪದಕೋಶ ಇರುತ್ತೆ, ಅದು ಅರ್ಥ ಮಾಡ್ಕೊಳ್ಳುವಂಥದ್ದು, ನಂಬರ್ ಸೆನ್ಸ್, ಇವೆಲ್ಲವುಗಳಿಗೂ ಸಹ ವಿಜುವಲೈಸೇಷನ್ ಇರಬೇಕು ಮಕ್ಕಳಿಗೆ. ಇವೆಲ್ಲವೂ ತಟ್ಟನೆ ಅದು ಒಂದು ಅವರ ಒಂದು ಮಾನಸಿಕ ಚಿತ್ರಣದಲ್ಲಿ ಒಳಗೊಳ್ಳುವಂತೆ ಮಾಡುವಂಥದ್ದು ಏನಿದೆ ಅದು ಬಹಳ ಮುಖ್ಯವಾದ. ಮತ್ತು ELPS approach ಅಂತ ಇದ್ರ ಮೂಲಕ ಸಾಗಬೇಕು ಅಂತ ಹೇಳ್ತಾರೆ. ಏನು ಅಂದ್ರೆ ಮಕ್ಕಳು ಸಾಮಗ್ರಿಗಳನ್ನ ಮುಟ್ಟಿ ಅನುಭವ ಪಡೆಯುವಂಥದ್ದು, ಅದರ ಮೇಲೆ ಅವರು ಮಾತನಾಡುವಂಥದ್ದು, spoken language that describes the experience, ಆ ಅನುಭವವನ್ನ ವಿವರಿಸಲಿಕ್ಕೆ ಒಂದು ಅವ್ರಿಗೆ ಒಂದು ಭಾಷೆಯನ್ನು ಬಳಸ್ಕೊಳ್ಳುವಂಥದ್ದು. ಮತ್ತು ಪಿಕ್ಚರ್ಸ್ ಏನಿದೆ, ಪಿ ಅಂದ್ರೆ ಪಿಕ್ಚರ್ಸ್, ಆ ಎಕ್ಸ್ಪೀರಿಯನ್ಸ್ ಅನ್ನ ಬಳಸಲಿಕ್ಕೆ ಅವ್ರ ಪಿಕ್ಚರ್ ಅನ್ನ ಬರೆಯುವಂಥದ್ದು ಅಥವಾ ಅವ್ರು ನೋಡುವಂಥದ್ದು. ಮತ್ತೆ ಎಸ್ ಅಂದ್ರೆ written symbols that generates the experience. So ಅವ್ರಿಗೆ ಅವರ ಒಂದು ಅನುಭವವನ್ನ ವ್ಯಕ್ತಪಡಿಸ್ಲಿಕ್ಕೆ, ಜನರಲೈಸ್ ಮಾಡಲಿಕ್ಕೆ ಅದನ್ನ ಒಂದು ರಿಟನ್ ಸಿಂಬಲ್ಸ್ ಅನ್ನ ಮಾಡುವಂಥದ್ದು. ನೋಡಿ ಇವಾಗ ಏನು ಅಂತ ಹೇಳಿದ್ರೆ, ಎಕ್ಸ್ಪೀರಿಯನ್ಸ್ ಒಂದು ಅನ್ನುವಂಥದ್ದು ಅಥವಾ ನಾಲ್ಕು ಅಂದ್ರೆ ನಾಲ್ಕು ಹಣ್ಣುಗಳನ್ನ ಮಗು ಎಕ್ಸ್ಪೀರಿಯನ್ಸ್ ಮಾಡುತ್ತೆ. ಇಲ್ಲಿ ಸ್ಪೋಕನ್ ಲ್ಯಾಂಗ್ವೇಜ್ ಅಲ್ಲಿ ಎಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಅನುಭವವನ್ನ ಹೇಳುತ್ತಿದ್ದು ನಾಲ್ಕಿದೆ ಹಣ್ಣು ಅಂತ ಹೇಳಿ, ಪಿಕ್ಚರ್ ಅಲ್ಲಿ ಬರೆಯುತ್ತೆ ನಾಲ್ಕು ಅನ್ನೋ, ನಾಲ್ಕಕ್ಕೆ ನಾಲ್ಕು ಅಂಕಿ ಇದೆ. ಸೊ ಆ ತರ ELPS approach ಅಲ್ಲಿ ಸಾಗುವಂಥದ್ದು. ಸೊ ಇದು ಮತ್ತೆ ಲಿಟ್ರೇಸಿ ಮತ್ತು ನ್ಯೂಮರಸಿ ಏನಿದೆ ಬೇರೆ ಬೇರೆ ಅಲ್ಲ, ಸಾಕ್ಷರತೆ ಮತ್ತು ಗಣಿತ ಸಂಖ್ಯಾಜ್ಞಾನ ಏನಿದೆ ಎರಡನ್ನ ಇಂಟಗ್ರೇಟ್ ಮಾಡುವಂಥದ್ದು. ಮ್ಯಾಥಮೆಟಿಕಲ್ ಟರ್ಮಿನಾಲಜಿ ಏನಿದೆ ಅದು ನಮ್ಮ ದಿನನಿತ್ಯದ ಒಂದು ಭಾಷೆಯಾಗಿ ಆಗ್ಬೇಕಾಗತ್ತೆ. ಅದು ಈಗಾಗಲೇ ಅದೊಂದು ಭಾಗ ಆಗಿದೆ, ಆ ರೀತಿಯಲ್ಲಿ ನಾವು ಅದನ್ನು ಬಳಸುವಂಥದ್ದು. ಮತ್ತೆ ಭಾಷೆಯನ್ನ ಗಣಿತದ ಒಂದು ಪರಿಕಲ್ಪನೆಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಭಾಷೆಯನ್ನ ಬಳಸಬೇಕಾಗತ್ತೆ. ಭಾಷೆ ಬಿಟ್ಟು ಗಣಿತ ಇಲ್ಲ, ಗಣಿತ ಬಿಟ್ಟು ಭಾಷೆ ಇಲ್ಲ, ಹಾಗೆ. ಸೊ ಕಮ್ಯುನಿಕೇಶನ್ಗೆ ಭಾಷೆ ಬೇಕಾಗುತ್ತೆ. ಮತ್ತು ಪ್ರಿಸೈಸ್ ಕಮ್ಯುನಿಕೇಶನ್, ಒಳ್ಳೆಯ ಕಮ್ಯುನಿಕೇಶನ್ ಅಂದ್ರೆ ಲ್ಯಾಂಗ್ವೇಜ್ ವಿತ್ ಮ್ಯಾಥಮೆಟಿಕಲ್ ಐಡಿಯಾಸ್. ಆ ಭಾಷೆಯಲ್ಲಿ ಗಣಿತದ ಆಲೋಚನೆಗಳು ಇದ್ದಾಗ, ಚಿಂತನೆಗಳಿದ್ದಾಗ ಆಗ ಅದೊಂದು ಕರಾರುವಕ್ಕದ ಒಂದು ಕಮ್ಯುನಿಕೇಶನ್ ಆಗುತ್ತೆ ಅನ್ನುವಂಥದ್ದು.
ಸೊ ಇದಕ್ಕೋಸ್ಕರವಾಗಿ ಸ್ಕೂಲ್ ಪ್ರಿಪ್ರೇಷನ್ ಮಾಡಿಲ್ಲ ಅಂದ್ರೆ ಬಾಲವಾಟಿಕಾ ಅನ್ನುವಂಥದ್ದನ್ನ ಬಾಲವಾಟಿಕಾ 1, 2, 3 ಅಂತನೂ ಸಹ ಮಾಡಲಾಗಿದೆ. ಮೊದಲು 1ನೇ ಕ್ಲಾಸ್ 3 ತಿಂಗಳದ್ದು ಒಂದು play based learning for all grades. ಒಂದನೇ ಕ್ಲಾಸಿಗೆ ಬಂದಿರೋಂಥವ್ರಿಗೆ ಅವ್ರಿಗೆ 3 ತಿಂಗಳದ್ದು ಒಂದು ಕೋರ್ಸ್ ಮಾಡ್ತಾರೆ. ಸೊ ಅವ್ರಿಗೆ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದನ್ನ ಇಲ್ಲಿ ನಾವು ಎಲಿಮೆಂಟ್ಸ್ ಏನಿದೆ, ಮೆಟೀರಿಯಲ್ಸು ಎಲ್ಲಿ ಮಾಡಬೇಕು ಅದೆಲ್ಲವೂ ಸಹ ಅಂಗನವಾಡಿಯಲ್ಲಿ, ಶಾಲೆಗಳಲ್ಲಿ ಅಥವಾ ಪ್ರಿ ಪ್ರೈಮ್ ಮತ್ತು LKG UKG ನಡೀತಕ್ಕಂಥ ತರಗತಿಗಳಲ್ಲಿ ಅವುಗಳನ್ನ ಮಾಡಬೇಕಾಗತ್ತೆ. ಬರೀ ಆಕ್ಟಿವಿಟೀಸ್ ಹೆಚ್ಚಿರ್ಬೇಕಾಗತ್ತೆ. Sounds, words, alphabets, colours, shapes. So ಇವುಗಳಲ್ಲಿ ಆಕ್ಟಿವಿಟೀಸ್ ಮತ್ತು ವರ್ಕ್ ಬುಕ್ಸ್ ಮೂಲಕ ಮಾಡಬೇಕಾಗತ್ತೆ. ಇದೆಲ್ಲ NCERT, SCERT ನಮ್ಮ ಇವುಗಳಿಂದ ಸಹ ಈಗಾಗಲೇ ಡೆವಲಪ್ ಆಗಿದೆ. ಈಗ ECC ಬಗ್ಗೆ ಈಗ ಡೆವಲಪ್ ಆಗ್ತಾ ಇದೆ ಅನ್ನುವಂಥದ್ದು ಇನ್ನೊಂದು ಅದು ಪರಿಷ್ಕೃತ ಮಾಡಿ. ಹೆಲ್ತ್ ಅಂಡ್ ನ್ಯೂಟ್ರಿಷನ್ ಬಗ್ಗೆ ಈಗಾಗಲೇ ನಾನು ಹೇಳಿದ್ವಿ. ರೆಗ್ಯುಲರ್ ಹೆಲ್ತ್ ಚೆಕಪ್ಸ್ ಇರಬೇಕಾಗತ್ತೆ ಮಕ್ಕಳಿಗೆ, ಮೆಂಟಲ್ ಮತ್ತು ಫಿಸಿಕಲ್ ಹೆಲ್ತ್ಗೆ ಅದಕ್ಕೆ ಕಾರಣ ಆಗುತ್ತೆ. ಮತ್ತು ಎನರ್ಜೈಸಿಂಗ್ ಬ್ರೇಕ್ಫಾಸ್ಟ್, ಬೆಳಿಗ್ಗೆ ನಾವು ಸುವಾಸನೆಯುಕ್ತವಾಗಿರ್ತಕ್ಕಂಥ ಹಾಲನ್ನು ನಮಗೆ ನಮ್ಮ ಒಂದು ಶಾಲೆಯ ಎಲ್ಲ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೇವೆ, ಅದು ಸಹ ಅನುಕೂಲವಾಗಿರುವ. ರಿಸೋರ್ಸಸ್ ಏನಿದೆ ಬೇಕಂತ ಎಲ್ಲ ಸಂಪನ್ಮೂಲಗಳನ್ನ ನಾವು ಅದನ್ನ ಸೃಜಿಸ್ತಕ್ಕಂಥದ್ದು ಮತ್ತು ಅವೆಲ್ಲರಿಗೂ ಸಿಗುವಂತೆ ಮಾಡುವಂಥದ್ದೇನಿದೆ ಅದು ಬಹಳ ಮುಖ್ಯವಾಗಿದೆ. ಸೊ ಅದಕ್ಕೆ ಒಂದು ಗ್ರಂಥಾಲಯಗಳು ಬೇಕಾಗ್ತದೆ, ಡಿಜಿಟಲ್ ಲೈಬ್ರರಿಗಳು ಬೇಕಾಗುತ್ತೆ, ವರ್ಕ್ ಬುಕ್ಸು ಸಹ ಮತ್ತೆ ಆಕ್ಟಿವಿಟಿ ಮೆಟೀರಿಯಲ್ ಬೇಕಾಗುತ್ತೆ. ಸೊ ಇದು ಎಲ್ಲವೂ ಸಹ ಸಿಗುವಂತೆ, ಲಭ್ಯ ಆಗುವಂತೆ ಮಾಡಬೇಕು, ಒಳ್ಳೆಯ ಗುಣಮಟ್ಟದಿಂದ ಕೂಡಿರಬೇಕು ಮತ್ತು ಅವುಗಳನ್ನ ಹೆಚ್ಚು ಜನ ಬಳಸಬೇಕು. ಪುಸ್ತಕ ಆಗಿದ್ರೆ ಅಥವಾ ಮೆಟೀರಿಯಲ್ಸ್ ಆಗಿದ್ರೆ ನಮಗೆ ದೀಕ್ಷಾ ಪ್ಲಾಟ್ಫಾರ್ಮ್ ಇದೆ, ಅದರಲ್ಲೂ ಸಹ ಇದು ಆಗ್ತದೆ. ಜೊತೆಗೆ ಈ FLN ಸಾಧನೆಗೆ ಪಿಯರ್ ಟ್ಯೂಟರಿಂಗ್, ಒಂದ್ ಮಗು ಇನ್ನೊಂದು ಮಗುಗೆ ಕಲಿಸುವಂಥದ್ದೇನಿದೆ ಬಹಳ ಒಂದು ಏನು ಪರಿಣಾಮಕಾರಿಯಾಗಿರುವಂಥದ್ದು. ಸೊ ಅದನ್ನ ಒತ್ತಾಯಪೂರ್ವಕ ಮಾಡಬಾರ್ದು, ಅದನ್ನ ಮಕ್ಕಳೇ ಬಹಳ ಒಂದು ಆನಂದದಾಯಕವಾಗಿ ಒಂದು ಅವ್ರಿಗೆ ಸಹ ವಾಲಂಟ್ರಿಯಾಗಿ ಮಾಡುವಂತಹ ರೀತಿಯಲ್ಲಿ ಮಾಡಬೇಕು. ಆದ್ರೆ ಶಿಕ್ಷಕರ ಒಂದು ಮೇಲ್ವಿಚಾರಣೆಯಲ್ಲಿ ಇದಾಗಬೇಕು ಅನ್ನುವಂಥದ್ದು. ಜೊತೆಗೆ ಆ ಸಮುದಾಯದ ಯಾವ ಅಕ್ಷರಸ್ಥ ಯಾವುದೇ ಒಬ್ಬ ಸಮುದಾಯದ ವ್ಯಕ್ತಿ ಈ ಒಂದು ವಿದ್ಯಾರ್ಥಿಗೆ ಕಲೀಲಿಕ್ಕೆ ಹಿಂದುಳಿದಂತಹ ಒಬ್ಬ ವಿದ್ಯಾರ್ಥಿಗೆ ಶಾಲಾ ಅವಧಿಯ ಆ ನಂತರ ಆ ವಿದ್ಯಾರ್ಥಿಗೆ ಕಲಿಸುವಂತೆ, ಓದ್ಲಿಕ್ಕೆ ಬರೀಲಿಕ್ಕೆ ಕಲಿಸುವಂತಹ ಒಂದು ಬದ್ಧತೆಯನ್ನು ತೋರಿಸುವಂಥದ್ದು ಮತ್ತು ಅವರನ್ನ ಬಳಸ್ಕೊಳ್ಳುವಂಥದ್ದು ಅದು ಸಹ ಇದರ ಭಾಗವಾಗಿದೆ. NROR ಅಂತೀವಿ ನಾವು, National Repository of Open Resources. ಈ ಬುಕ್ಸ್ ಇದೆ, ಸೊ ಈ ಕಂಟೆಂಟ್ ಇದೆ, ಈ ಕೋರ್ಸ್ ಇದೆ, ಈ ಲೈಬ್ರರಿ ಇದೆ. ಸೊ ಇವೆಲ್ಲವುಗಳನ್ನ energised book, text books with QR code ಇದೆ, ಇವೆಲ್ಲವುಗಳನ್ನ ಬಳಸ್ಕೊಳ್ಳುವಂಥದ್ದು. ಅಸೆಸ್ಮೆಂಟ್ ಸಹ ಅಷ್ಟೇನೆ. ಅಸೆಸ್ಮೆಂಟ್ ಮಕ್ಕಳು ಏನ್ ಕಲ್ತಿದ್ದಾರೆ ಅನ್ನುವಂಥದ್ದನ್ನ ಮಾಪನ ಮಾಡೋದು ಆ ಮಗು ದಡ್ಡ ಅಂತನಾಗ್ಲಿ ಅಥವಾ ಅವನಿಗೆ ಫೇಲ್ ಮಾಡ್ಲಿಕ್ಕಾಗ್ಲಿ ಅಲ್ಲ. ಸೊ ಆ ಮಕ್ಕಳನ್ನ ಎಲ್ಲಿ ಕಲಿತಾ ಇದ್ದಾರೆ, ಹೇಗೆ ಕಲಿತಾ ಇದ್ದಾರೆ, ಕಲಿಕಾ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡಲಿಕ್ಕೆ ಮತ್ತು ಮಕ್ಕಳನ್ನ ಕಲಿಸ್ಲಿಕ್ಕೆ, ಮಕ್ಕಳಿಗೆ ಕಲಿಸ್ಲಿಕ್ಕೆ ಈ ಒಂದು ಅಸೆಸ್ಮೆಂಟ್ ಅನ್ನ ಮಾಡಲಾಗುತ್ತೆ. Adaptive formative school based assessment ಅಂತೇಳಿ. ಸೊ ಕಲಿಕೆಗಾಗಿ ಮಾಪನ, ಕಲಿಕೆಯಲ್ಲಿ ಮಾಪನ ಮತ್ತು ಕಲಿಯುವುದನ್ನ ಕಂಡುಕೊಳ್ಳಿಕ್ಕೆ ಮಾಪನ, ಈ ರೀತಿಯಲ್ಲಿ ನಾವು ಮಾಪನವನ್ನ ಬೇರೆ ಬೇರೆ ಒಂದು ಉದ್ದೇಶಗಳಿಗಾಗಿ ಮಾಡ್ತೇವೆ. ಸೊ ಇದಕ್ಕೆ ಎಲ್ಲ ಆಕ್ಷನ್ ಪಾಯಿಂಟ್ಸ್ ಇದೆ. ಕರಿಕ್ಯುಲಮ್ನ ಪಠ್ಯಕ್ರಮವನ್ನ ಒಂದು ಇನ್ನೊಂದಷ್ಟು ಉತ್ತಮಪಡಿಸ್ತಕ್ಕಂಥದ್ದು, ಬೋಧನಾ ಕ್ರಮಗಳಲ್ಲಿ ಒಂದು ನಾವೀನ್ಯತೆ, ಇನೋವೇಷನ್ಸ್ ಬರಬೇಕು, ಟೀಚರ್ ಎಜುಕೇಶನ್ ಪ್ರೋಗ್ರಾಮ್ನ ಪುನರ್ವಿನ್ಯಾಸ ಮಾಡಬೇಕಾಗತ್ತೆ, ಅಸೆಸ್ಮೆಂಟ್ಸ್ ಅನ್ನ ನಾವು ಅಂದ್ರೆ ಮಾಪನಗಳನ್ನ ಸ್ವಲ್ಪ ಸರಿ ಮಾಡ್ಬೇಕಾಗತ್ತೆ, ಆಡಳಿತಾತ್ಮಕ ಬೆಂಬಲ ಕೊಡಬೇಕಾಗತ್ತೆ. ಇವೆಲ್ಲವುಗಳನ್ನ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಫೌಂಡೇಶನ್ ಲಿಟ್ರಸಿ ಅಂಡ್ ನ್ಯೂಮರಸಿ ಸಾರ್ವತ್ರಿಕೀಕರಣಗೊಳ್ಳುತ್ತೆ, ಎಲ್ಲ ಮಕ್ಕಳು ಸಹ ಚೆನ್ನಾಗಿ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದಕ್ಕೋಸ್ಕರವಾಗಿ ನಾವು ಯಾವ ರೀತಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಯೂನಿವರ್ಸಲ್ FLN by 25 ಅಂತ ಇದೆ ಈ ಸ್ಲೈಡ್ ಅಲ್ಲಿ, ಅದು ಆಕ್ಚುಲಿ 26-27 ಇದು. ಸೊ ಇದಕ್ಕೆ ಒಂದು ಪ್ರಿಯಾರಿಟೈಸ್ ಮಾಡ್ಬೇಕು ನಾವು, ಇದಕ್ಕೆ ನಾವೆಲ್ಲರೂ ಒತ್ತು ಕೊಡಬೇಕು. ಇಲ್ಲದೆ ಹೋದ್ರೆ ನಮ್ಮ ಒಂದು ಗುಣಮಟ್ಟವನ್ನು ಖಾತ್ರಿಪಡಿಸ್ಕೊಳ್ಳಿಕ್ಕೆ ಸಾಕಾಗಲ್ಲ. ಸೊ ಇದಕ್ಕೆ ಕಲಿಕಾ ಫಲಗಳು ಏನು ಅನ್ನೋದು, ಇದು ಈ ವರ್ಷದಲ್ಲಿ ಅದನ್ನ ನಾವು ಬದಲಾವಣೆ ಆಗ್ತಾ ಇದೆ. ಈ ಹಿಂದೆ ಏನಿತ್ತು ಅನ್ನೋದನ್ನ ನಾವು ಇದರಲ್ಲಿ ಸಂಕ್ಷಿಪ್ತವಾಗಿ ನಾವು ಗಮನಿಸಬಹುದು. ನೋಡಿ, ಬಾಲವಾಟಿಕಕ್ಕೆ ಇರುವಂಥದ್ದು ಓರಲ್ ಲ್ಯಾಂಗ್ವೇಜ್ ಅಲ್ಲಿ ರೀಡಿಂಗ್, ರೈಟಿಂಗ್ ಮತ್ತು ಇದನ್ನ ನೀವು ಗಮನಿಸಬಹುದು. ಸೊ ಇಲ್ಲಿ ಬಾಲವಾಟಿಕದಲ್ಲಿ ಯಾವ್ಯಾವ್ದಿದೆ ಅಂತ, ಕ್ಲಾಸ್ ತರಗತಿ 1ಕ್ಕೆ ಏನಿದೆ ಅಂತ ನಾನು ಓದ್ಲಿಕ್ಕೆ ಹೋಗಲ್ಲ, ತಾವೇ ಅದನ್ನ ಗಮನಿಸಬಹುದು. ಸೊ ತರಗತಿ 2ಕ್ಕೂ ಸಹ ಇದೇ ತರದ ಒಂದು ನಾವು oral language, reading, writing, numeracy ಮತ್ತು ತರಗತಿ 3. ಸೊ ಇದು ಈ ಒಂದು ತರಗತಿಯ 3ರವರೆಗೆ ಈ ಒಂದು ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಮಕ್ಕಳಿಗೆ ಈ ಕಲಿಕಾ ಫಲಗಳಲ್ಲಿ ಅವರು ಮಾಸ್ಟ್ರಿಯನ್ನು ಹೊಂದಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ. ಈ ವರ್ಷದಲ್ಲಿ ಅದನ್ನು ಸ್ವಲ್ಪ ನಾವು ಬದಲಾವಣೆಯನ್ನ ನಾವು ಮಾಡಲಾಗಿದೆ. ಸೊ ಇದು ಈಗ FLN ನ ಕುರಿತಂತ ಹಿನ್ನೆಲೆ. ಇದು 4 ಭಾಗಗಳದ್ದು. ಒಂದು ಮೊದಲನೇ ಭಾಗದಲ್ಲಿ ನಾನು ಹೇಳಿದ್ದೇನೆ. ಇನ್ನ 3 ಭಾಗವನ್ನ ತಾವು ಆ 3 ಭಾಗವನ್ನ ತಾವು ಗಮನಿಸಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಈ ವರ್ಷದಲ್ಲಿ ನಾವು FLN ಬಗ್ಗೆ ಏನೇನು ಕೆಲಸಗಳನ್ನ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಮಸ್ಕಾರ, ಧನ್ಯವಾದಗಳು.